ನಾನು ಹೇಳಿದ್ದೆ ಅವನಿಗೆ, ನೀನು ಎಷ್ಟು ದಿನ ಬ್ಯಾಚುಲರ್ ಇರೋ ತನಕ ನನ್ನ ಜೊತೆ ಇರು, ನೀನು ಮನೇಲಿ ಮದುವೆ ಮಾಡಬೇಕಂದ್ರೆ ನೀನು ಬಿಂದಾಸ್ ಮಾಡ್ಕೊ, ನಂದು ಏನೂ ಅಬ್ಜೆಕ್ಷನ್ ಇಲ್ಲ, ನನ್ನ ಲೈಫ್ ಹಾಳಾಗಿತ್ತು, ನಿನ್ನ ಲೈಫ್ ಏನಕ್ಕೆ ಹಾಳು ಮಾಡಬೇಕಂತ ಇದು ಮಾಡಿದ್ದು. ಹುಡುಗಿರಿಗೆ ಯಾರು ಬೇಕಾದ್ರೆ ಕಾಮನ್ ಆಗಿ ಲೈಫ್ ಕೊಡ್ತಾರೆ, ಮಂಗಳಮುಖಿಗೆ ಈಸಿಲಿ ಲೈಫ್ ಕೊಡೋಕೆ ಯಾರು ರೆಡಿ ಇಲ್ಲ ಇರಲ್ಲ. ಕೆಲವ್ರು ನಿಮ್ಮ ದುಡ್ಡು ತಿನ್ನೋಕ್ಕೆ ಎಷ್ಟೋ ಜನ ನಿಮ್ಗೆ ಲೈಕ್ ಮಾಡ್ತಾರೆ, ಬಟ್ ನಾನು ಆ ಥರ ಇಲ್ಲ ಅಂದ್ಬಿಟ್ಟು ಹೇಗೆ ಹೇಳಿದ್ರೆ ದುಡ್ಡು ಜಾಸ್ತಿ ಸಿಗ್ತಾಯಿತ್ತು, ಗೌರವ ಸಿಗ್ತಾ ಇರಲಿಲ್ಲ. ಇವಾಗ ನನಗೆ ಆಟೋ ಫೀಲ್ಡಲ್ಲಿ ದುಡ್ಡು ಕಡಿಮೆ ಸಿಗುತ್ತಾ, ಬಟ್ ನನಗೆ ಗೌರವ ಸಾಕಾದಷ್ಟು ಸಿಗುತ್ತೆ, ನಾನು ಅದ್ರ ಬೆಲೆನೇ ಕಟ್ಟೋಕ್ಕಾಗಲ್ಲ ಅಷ್ಟು ಸಿಗುತ್ತೆ. ದಿನ ನನಗೆ ನೀನು ಮಂಗಳಮುಖಿ ದಿನ ಅಂತ ಹೇಳಿಲ್ಲ, ಬಟ್ ನೀನು ನೋಡೋಕೆ ಚೆನ್ನಾಗಿಲ್ಲ ಅಂತ ಒಂದು ದಿವಸನೂ ಏನು ಹೇಳಿಲ್ಲ. ನನಗೆ ಅಷ್ಟು ತುಂಬ ಪ್ರೀತಿ ಮಾಡ್ತಾನೆ. ನಾನು ಒಂದಿನ ನನ್ನ ಕಣ್ಣಲ್ಲಿ ನೀರು ಬರೋಕ್ಕೆ ಬಿಟ್ಟಿಲ್ಲ. ಅವನು ಯಾವಾಗ ಫಸ್ಟ್ ಮಗು ಆಯಿತು, ಅವನ ಹೆಂಡತಿ ಡಿಲಿವರಿ ಆದ ತಕ್ಷಣ ನನಗೆ ಫೋನ್ ಮಾಡ್ದ, ನೀನು ಮಮ್ಮಿ ಆಗಿಬಿಟ್ಟಿಯ ಅಂತ ಫೋನ್ ಮಾಡ್ದೆ. ನನ್ನ ತಾಯಿ ತಂದೆ ಮಾತು ಕೇಳಲಾರ್ದೆ ಹುಡುಗಿಗೆ ಮದುವೆ ಮಾಡ್ಕೊಂಡ್ರೆ ಅವ್ರು ಹೆಂಗೆ ನೋಡ್ತಾರೆ ಅಂದ್ರೆ ಭೀ ಅವ್ರ ತಾಯಿ ತಂದೆ ಭೀ ಅಷ್ಟೇ ಗೌರವ ಕೊಟ್ಟಿದ್ದಾರೆ. ನಮ್ಮ ಯಜಮಾನ್ರ ಅಪ್ಪನೇ ಹಿಂಗೆ ನಿಂತ್ಕೊಮ್ಮ, ಹಿಂಗೆ ಫೋಟೋ ತೆಗಿಬೇಕು, ಹಂಗೆ ಫೋಟೋ ತೆಗಿಬೇಕು ಅಂತ ಫೋಟೋ ತೆಗಿತಾಯಿದ್ರು. ನಾವು ದಿನಕ್ಕೆ 10,000 ಭಿಕ್ಷಾಟನ ಮಾಡಿದ್ರೆ ಭೀ ನಮ್ಗೆ ಯಾವ ಅಂಗಡಿದವನು ಒಂದು ರೋಸ್ ಕೊಟ್ಟಿಲ್ಲ, ಯಾವ ಅಂಗಡಿದವನು ಯಾವ ವೇದಿಕೆ ಮ್ಯಾಗ ಕರೆದು ನೀನು ಚೆನ್ನಾಗಿ ಕಲೆಕ್ಷನ್ ಮಾಡಿದಿ ಅಂತ ಒಂದು ಹಾರ ಶಾಲ್ ಹಾಕಿಲ್ಲ.
ವಾರೆ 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 ಗಣ್ಣ ವಯ್ಯಾರಿ ನಾನು.
ಈ ಗ್ಯಾಪಲ್ಲಿ ಭಿಕ್ಷಾಟನೆ ಮಾಡ್ತಾ ಇರ್ತೀರಾ, ಬಾಯ್ ಫ್ರೆಂಡ್ ಎಲ್ಲ ಬಿಟ್ಟು ಮತ್ತೊಂದು ಬಾಯ್ ಫ್ರೆಂಡ್ನ ಯಾವಾಗ ಪರಿಚಯ ಮಾಡ್ಕೊಂಡಿದ್ದು? ನಿಮಗೆ ಒಂಟಿತನ ಕಾಡ್ತಾ ಇತ್ತಾ, ಹೇಗೆ ಏನು?
ನನ್ನ ಒಂಟಿತನ ಕಾಣ್ತಾ ಇತ್ತು ನನಗೆ. ಅದು ಆ ಥರ ಆಗಿ ನಾನು 2-3 ವರ್ಷ ನಾನು ತಲೆಯಲ್ಲೇ ಇಟ್ಕೊಂಡಿಲ್ಲ, ನನಗೆ ಬೇಡ ಅಂತ ಇತ್ತು. ನನಗೆ ಅವಾಗ ಹಿಂಗೆ ಬಾಯ್ ಫ್ರೆಂಡ್ ಅಂದ್ರೆ ಕೋಪ ಬರ್ತಾಯಿತ್ತು ನನಗೆ. ಆಮ್ಯಾಗ ನನ್ನ ಫ್ರೆಂಡ್ ಒಬ್ಳು ಊರಲ್ಲಿ ಇದ್ದಾಳೆ, ಅವಳು ಲವರ್ಗೆ ಇವನು ಫ್ರೆಂಡು, ಕ್ಲೋಸ್ ಫ್ರೆಂಡು. ಆವಾಗ ಅವನು ಇವಾಗ ನಮ್ಮ ಯಜಮಾನ್ರು ಇಲ್ಲಿ ಬೆಂಗಳೂರಲ್ಲೇ ಕೆಲಸ ಮಾಡ್ತಾಯಿದ್ರು, ಊಡಿಯಲ್ಲಿ ಕಂಪನಿಯಲ್ಲಿ ಕೆಲಸ ಮಾಡ್ತಾಯಿದ್ರು.
ಏನು ಕೆಲಸ?
ಆವಾಗ ಇವನು ಕೇಳಿದ್ದ, ಈ ಥರ ನಿನ್ನ ಥರ ಬೆಂಗಳೂರಲ್ಲಿ ಯಾರು ಇದ್ದಾರೆ ನಿನ್ನ ಫ್ರೆಂಡ್ಸ್ ಅಂತ ಹೇಳೋಣ. ಅವಳು ಹಾಂ ನನ್ನ ನಮ್ಮ ತಂಗಿ ಒಬ್ಳು ಇದ್ದಾಳೆ ಅಂತ ಹೇಳಿ ನನ್ನ ನಂಬರ್ ಕೊಟ್ಟಿದ್ದು. ಆಮ್ಯಾಗ ಅವ್ರು ಬೆಂಗ್ಳೂರಿಗೆ ಬಂದರು. ನಾನು ಬೇಡ, ನನ್ನ ಲೈಫಲ್ಲಿ ಈ ಥರ ಆಗೈತಿ, ನೆಕ್ಸ್ಟ್ ಅದೇ ಥರ ಆಗೋದು ನನಗೆ ಬೇಡ ಅಂದ್ಬಿಟ್ಟು ನಾನು ಹೇಳಿದ್ರೆ, ಇಲ್ಲ ನಿಂದು ನನಗೆ 1 ರೂಪಾಯಿ ಬೇಡ, ನನಗೆ ನೀನು ನನ್ನ ಜೊತೆ ಇದ್ದರೆ ಸಾಕು ಅಂದ್ಬಿಟ್ಟು ಹೀಗೆಲ್ಲ ಹೇಳ್ಕೊಂಡು.
ಯಾಕೆ ಅವರು ಹುಡುಗಿರು ಬಿಟ್ಟು ಮಂಗಳಮುಖಿಯರನ್ನೇ ಯಾಕೆ ಚೂಸ್ ಮಾಡಿದ್ರು?
ಯಾಕಂದ್ರೆ ಹುಡುಗಿರಿಗೆ ಯಾರು ಬೇಕಾದ್ರೆ ಕಾಮನ್ ಆಗಿ ಲೈಫ್ ಕೊಡ್ತಾರೆ, ಮಂಗಳಮುಖಿಗೆ ಈಸಿಲಿ ಲೈಫ್ ಕೊಡೋಕೆ ಯಾರು ರೆಡಿ ಇಲ್ಲ ಇರಲ್ಲ. ಕೆಲವ್ರು ನಿಮ್ಮ ದುಡ್ಡು ತಿನ್ನೋಕ್ಕೆ ಎಷ್ಟೋ ಜನ ನಿಮ್ಗೆ ಲೈಕ್ ಮಾಡ್ತಾರೆ, ಬಟ್ ನಾನು ಆ ಥರ ಇಲ್ಲ ಅಂದ್ಬಿಟ್ಟು ಹೇಗೆ ಹೇಳಿದ್ರೆ ನಾನು ಅದಕ್ಕೂ ಒಪ್ಕೊಂಡಿಲ್ಲ. ತುಂಬ ನನಗೆ ಹೇಳಿದ್ರು, ನಾನು ಆ ಥರ ಹುಡುಗ ಅಲ್ಲ, ಈ ಥರ. ಇನ್ನೂ ಒಂದು ಏನಂದ್ರೆ ನಮ್ಮ ಊರ ಸೈಡ್ ಅಂದ್ರೆ ನನಗೆ ಸ್ವಲ್ಪ ನಂಬಿಕೆ ಬಂತು, ನನಗೂ ಅನ್ನಿಸ್ತಾ ಇತ್ತು.
ಏನು ಬಾರ್ಡ್ರ, ಕರ್ನಾಟಕ ಮಹಾರಾಷ್ಟ್ರ ಬಾರ್ಡ್ರ? ಅವರು ಕರ್ನಾಟಕದವರ ಮಹಾರಾಷ್ಟ್ರದವರ?
ಹಾಂ, ಅವ್ರು ಕರ್ನಾಟಕದವರೇ, ಬೀದರ್ ಸೈಡೇ. ನಾನು ಫಸ್ಟ್ 2 ವರ್ಷ ಆ ಕಡೆ ಇದ್ದಲ್ಲ, ಆ ಏರಿಯಾದಲ್ಲಿ ಇದ್ದೆ. ಬಟ್ ನನಗೆ ಆವಾಗ ಈ ಹುಡುಗ ಸಿಕ್ಕಿಲ್ಲ. ಅವ್ರದ್ದು ಊರಿಗೆ ಹೋಗಿ ಬಂದಿದ್ದೀನಿ ನಾನು ಇದ್ರ ಮುಂಚೆ, ಬಟ್ ನನಗೆ ಸಿಕ್ಕಿಲ್ಲ.
ಬಟ್ ಇವಾಗ ಈ ಥರ ಎಲ್ಲ ಬಂದು ನನಗೆ ಮೀಟ್ ಆದ, ಆ ಊರು ಈ ಊರು ಅಂತ ಹೇಳೋಣ, ನಾವು ಆಯಿತು ಅಂತ ಹೇಳ್ದೆ.
ಕನೆಕ್ಟ್ ಆಯಿತು ಸ್ವಲ್ಪ ಊರಿಂದ.
ಬಟ್ ನನ್ನ ಹತ್ರ ಇವಾಗ ಇರೋ ಹುಡುಗ ನನಗೇನು ಅಷ್ಟು ಯಾವ ತೊಂದರೆ ಕೊಟ್ಟಿಲ್ಲ. ಫಸ್ಟಿನಕ್ಕಿಂತ ಇವಾಗಿನ ಹುಡುಗ ತುಂಬ ಚೆನ್ನಾಗಿ ನೋಡ್ಕೊಂಡ. ಒಂದು ದಿನ ನನಗೆ ನೀನು ಮಂಗಳಮುಖಿ ಇದ್ದೀನಿ ಅಂತ ಹೇಳಿಲ್ಲ, ಬಟ್ ನೀನು ನೋಡೋಕೆ ಚೆನ್ನಾಗಿಲ್ಲ ಅಂತ ಒಂದು ದಿವಸನೂ ಏನು ಹೇಳಿಲ್ಲ. ನನಗೆ ಅಷ್ಟು ತುಂಬ ಪ್ರೀತಿ ಮಾಡ್ತಾನೆ. ನಾನು ಒಂದಿನ ನನ್ನ ಕಣ್ಣಲ್ಲಿ ನೀರು ಬರೋಕ್ಕೆ ಬಿಟ್ಟಿಲ್ಲ. ಎಲ್ಲ ನನಗೆ ಫ್ಯಾಮಿಲಿ ಇಲ್ಲ ಅಂದ್ರೆ ಭೀ ಅವನು ಒಯ್ದು ಅವ್ರ ಫ್ಯಾಮಿಲಿ ಸೇರಿಸ್ಕೊಂಡಿದ್ದು.
ಹೇಗೆ ಅವ್ರ ಫ್ಯಾಮಿಲಿಗೆ ಹೇಗೆ ಕನೆಕ್ಟ್ ಆದ್ರಿ? ಫಸ್ಟ್ ಮೀಟಪ್ ಹೇಗಾದ್ರಿ, ಹೇಗೆ ಏನು?
ಫಸ್ಟ್ ನಾನು ಫೋನಲ್ಲಿ ಮಾತಾಡ್ತಾ ಇದ್ದೆ, ಅವ್ರ ಅಣ್ಣ ತಮ್ಮರ ಜೊತೆಲ್ಲ ಫೋನಲ್ಲಿ ಮಾತಾಡ್ತಾ ಇದ್ದೆ. ಆವಾಗ ಅವರು ಅಷ್ಟು ನನಗೆ ನೋಡಿದ್ದಿಲ್ಲ, ಅವರು ಬಾಬಿ ಬಾಬಿ ಅಂತಲೇ ಮಾತಾಡ್ತಾಯಿದ್ರು. ಆಮ್ಯಾಗ ಅವ್ರ ಊರಿಗೆ ನಾನು ಹೋಗ್ಬೇಕಂದ್ರೆ ತುಂಬ ಟೈಮ್ ಹಿಡೀತು ನನಗೆ. ನಾನು ಬೇಗ ಹೋಗಿಲ್ಲ. ನನಗೆ ಅವ್ರ ಫ್ಯಾಮಿಲಿ ನನಗೇನಕ್ಕೆ ಬೇಕು, ನನಗೆ ಇವನೇ ಮುಖ್ಯ ಅಂತ ಇದು ಮಾಡಿದ್ದೆ. ಬಟ್ ನಾನು ಯಾವಾಗ ಹೋಗಿದ್ದಂದ್ರೆ ಅವನ ಮದುವೆ ಹುಡುಗಿ ಜೊತೆ ಮಾಡಿ ಒಂದು ಮಗು ಆಗ ನಾನು ಊರಿಗೆ ಹೋಗಿದ್ದು.
ಅಲ್ಲಿವರೆಗೂ ಇಲ್ಲೇ ಒಟ್ಟಿಗೆ ಇದ್ರಿ?
ಇಲ್ಲೇ ಇದ್ದೆ ನಾನು, ಒಟ್ಟಿಗೆ ಇದ್ದೇವೆ ನಾವು.
ಓಕೆ.
ಅವನು ಊರಿಗೆ ಹೋಗ್ತಾ ಇದ್ದ ಬರ್ತಾ ಇದ್ದ ಅಷ್ಟೇ, ಬಟ್ ಒಟ್ಟಿಗೆ ಇದ್ದೆ ಇಲ್ಲಿ.
ಅವ್ರೇನು ಕೆಲಸ ಮಾಡ್ತಾಯಿದ್ರು ನಿಮ್ಮ ಹಸ್ಬೆಂಡು?
ಯಾರು ಇಲ್ಲಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರು ಊಡಿಯಲ್ಲಿ.
ಅವರೇನು ನಿಮ್ಮ ಹತ್ರ ದುಡ್ಡು ಕೇಳೋದು ಅದೇನು ಮಾಡ್ತಾ ಇರಲಿಲ್ಲ?
ನನ್ನ ಹತ್ರ ದುಡ್ಡು ಏನು ಕೇಳ್ತಾ ಇಲ್ಲ, ನಾನು ಕೊಟ್ಟರೆ ಇಸ್ಕೊತ ಇದ್ರು ಅಷ್ಟೇ. ಬಟ್ ಯಾವುದಕ್ಕೂ ನನಗೆ ಟಾರ್ಚರ್ ಕೊಟ್ಟಿಲ್ಲ. ಬಟ್ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನನಗೆ ಯಾರಿಲ್ಲ, ನನಗೆ ಫ್ಯಾಮಿಲಿ ಇಲ್ಲ ಅಂದ್ರೆ ನಾನಿದ್ದೀನಿ ನಿನಗೆ, ನೀನು ಏನಕ್ಕೆ ನೀನು ತಲೆ ಕೆಡ್ಸ್ಕೊತೀಯ, ನಿನಗೆ ಫ್ಯಾಮಿಲಿ ಇಲ್ಲ ಅಂತ ಏನಕ್ಕೆ ಕೇಳ್ತೀಯ, ನಾನಿದ್ದೀನಿ ನಿನ್ನ ಜೊತೆ ಅಂತ ನನಗೆ ಯಾವಾಗ ಧೈರ್ಯ ಕೊಡ್ತಾಯಿದ್ರು.
ನೀವೇನು ಕೆಲಸ ಮಾಡ್ತಾಯಿದ್ರಿ ಆವಾಗ್ಲೂ? ಭಿಕ್ಷಾಟನೆನೇ?
ಹಾಂ, ಆವಾಗಲೂ ಅದೇ ಮಾಡ್ತಾಯಿದ್ದೆ ಆವಾಗ.
ಓಕೆ.
ಬಟ್ ನನಗೆ ಒಂದಿನ ಹಿಂಗೆ ಒಂದು ಮಾತಿಗೆ ನನಗೆ ಹಿಂಗೆ ನೀನು ಕೀಳವಾಗಿ ನನಗೆ ನೋಡಿಲ್ಲ, ನನಗೆ ಅಷ್ಟೇ ಗೌರವವಾಗಿ ನೋಡ್ಕೊತ ಇದ್ದ. ಅದಕ್ಕೆ ನಾ ಮುಂದೆ ಹೋಗಿ ಒಂದು ಹುಡುಗಿ ನೋಡಿಬಿಟ್ಟು ಅವ್ನಿಗೆ ಮದುವೆ ಮಾಡ್ಕೊಂಡಾಯಿತು.
ನೀವೇನೇ ಮಾಡಲೇಬೇಕಂತ ಮಾಡಿದ್ದು ಮದುವೆನ?
ನಾನು ಹೇಳಿದ್ದೆ ಅವನಿಗೆ, ನೀನು ಎಷ್ಟು ದಿನ ಬ್ಯಾಚುಲರ್ ಇರೋ ತನಕ ನನ್ನ ಜೊತೆ ಇರು, ನೀನು ಮನೇಲಿ ಮದುವೆ ಮಾಡಬೇಕಂದ್ರೆ ನೀನು ಬಿಂದಾಸ್ ಮಾಡ್ಕೊ, ನಂದು ಏನೂ ಅಬ್ಜೆಕ್ಷನ್ ಇಲ್ಲ, ನನ್ನ ಲೈಫ್ ಹಾಳಾಗಿತ್ತು, ನಿನ್ನ ಲೈಫ್ ಏನಕ್ಕೆ ಹಾಳು ಮಾಡಬೇಕಂತ ಇದು ಮಾಡಿದ್ದು. ಆಮ್ಯಾಗ ಮುಂದೆ ಹೋಗಿ ಒಂದು ಮದುವೆ ಮಾಡ್ಕೊಂಡು ಬಟ್ ನನ್ನ ಮದುವೆಗೆ ಹೋಗಿಲ್ಲ ಒಂದು.
ಮದುವೆಗೆಲ್ಲ ಖರ್ಚು ವೆಚ್ಚ?
ಎಲ್ಲ ಅವ್ರದ್ದೇ, ನಂದು ಏನಿಲ್ಲ. ಆಮ್ಯಾಗ ಹೋಗಿ ಮದುವೆ ಆಯಿತು. ನಾನು ಸ್ವಲ್ಪ ಮದುವೆ ಆಗ ನನಗೂ ಬೇಜಾರಾಗಿ ಹೋಯಿತು. ಸ್ವಲ್ಪ ದಿನ ಮಾತು ಬಿಟ್ಟಿದ್ದೆ ನಾನು, ಮಾತನ್ನು ಒಂದು ವರ್ಷ ಬಿಟ್ಟಿದ್ದು. ಮಾತು ಬಿಟ್ಟು ಏನಂದ್ರೆ ಒಂದು ಏನು ಮದುವೆ ಟೈಮ್ದಲ್ಲಿ ಮದುವೆ ಆಗ್ಬೇಕಂದ್ರೆ ನನಗೆ ಹೇಳಿಲ್ಲ ಅವನು. ಅದರಿಂದ ಅದನ್ನ ನೀನು ಅಷ್ಟೇ ಮೋಸ ಮಾಡಿದೆ ಅಂದ್ಬಿಟ್ಟು ನಾನು ಅವನ ಜೊತೆ ಮಾತು ಬಿಟ್ಟಿದ್ದೆ. ಅವನು ಯಾವಾಗ ಫಸ್ಟ್ ಮಗು ಆಯಿತು, ಅವನ ಹೆಂಡತಿ ಡಿಲಿವರಿ ಆದ ತಕ್ಷಣ ನನಗೆ ಫೋನ್ ಮಾಡ್ದೆ, ನೀನು ಮಮ್ಮಿ ಆಗಿಬಿಟ್ಟಿಯಾ ಅಂತ ಫೋನ್ ಮಾಡ್ದೆ. ನನಗೆ ಇರೋ ಕೋಪ ಎಲ್ಲ ಹೋಗಿಬಿಡ್ತಾ ವಿತಿನ್ ಸೆಕೆಂಡಲ್ಲಿ ಹೋಯಿತು. ಆವಾಗ ಆ ಮಗುಗೆ ನೋಡೋಕೆ ನಾನು ಹೋಗಬೇಕಾಗಿತ್ತು. ಆವಾಗ ನಾನು ಹೋಗೋಕ್ಕಿಂತ ಮುಂಚೆ ಎಲ್ಲ ಅವ್ರ ಮನೇಲಿ ನನ್ನ ಬಗ್ಗೆದಾಗ ಹೇಳ್ಬಿಟ್ಟಿದ್ದೆ. ಎರಡೂ ಮನೇಲಿ, ಅವ್ರ ಹೆಂಡತಿ ಮನೇಲಿ ಹೇಳ್ಬಿಟ್ಟಿದ್ದೆ, ಈ ಕಡೆ ಅವ್ರ ಅಮ್ಮ ಮನೆಗೆ ಹೇಳ್ಬಿಟ್ಟಿದ್ದೆ.
ಸುಳ್ಳು ಹೇಳ್ಬಾರ್ದು, ಅವ್ರ ಮನೇಲಿ ನಾನು ಬರಬೇಕಂತ ಅಷ್ಟು ಕಾಯ್ತಾಯಿದ್ರು. ನೋಡೋಕ್ಕಂತ ಹೋಗೋಕ್ಕಾಗಿಲ್ಲ, ಡೈರೆಕ್ಟ್ ಅವ್ನ ನಾಮಕರಣಕ್ಕೆ ಹೋದೆ ನಾನು. ಬಟ್ ಅವನಿಗೆ ಅವನು ಯಾವಾಗಿನ ಹುಟ್ಟಿದಾನ ಆವಾಗಿನ ಹಿಡ್ದು ಅವನಿಗೆ ಏನು ಬೇಕು ಎಲ್ಲ ನಾನು ಅವನಿಗೆ ಸ್ವಲ್ಪ ಹುಟ್ಟಿದ ತಕ್ಷಣ ಸ್ವಲ್ಪ ದಿನ ಬಿಡೋಣ, ಅವನಿಗೆ ವೀಸಲ್ ಪ್ರಾಬ್ಲಮ್ ಬರ್ತಾಯಿತ್ತು. ಹಳ್ಳಿ ಊರಲ್ಲಿ ಹಾಸ್ಪಿಟಲ್ಗೆ ಒಯ್ದು ಸ್ಟೀಮ್ ಅದು ಕೊಡೋಕ್ಕಾಗ್ತಾ ಇರಲಿಲ್ಲ. ಆವಾಗ ನನ್ನ ಮಗನಿಗೆ ಈ ಥರ ಪ್ರಾಬ್ಲಮ್ ಆಗುತ್ತಲ್ಲ ಅಂದ್ಬಿಟ್ಟು ನಾನು ಇಲ್ಲಿದ್ದೆ ನೆಬುಲೈಸರ್ ಮಷೀನು, ಅವನಿಗೆ ಏನು ಯಾವ ಥರ ಬಟ್ಟೆ ಬೇಕು ಇವಾಗ ಚಿಕ್ಕ ಮಗುಗೆ ಡೈಲಿ ಉಡೋಕೆ ಯಾವ ಥರ ಬೇಕು ಎಲ್ಲ ತೊಗೊಂಡು ಒಂದು ಬ್ಯಾಗಲ್ಲಿ ಹಾಕಿ ನಾನು ಟ್ರಾವೆಲ್ಸಲ್ಲಿ ಕೊಟ್ಟು ಕಳಿಸಿದ್ದು. ಆವಾಗ ಆಮ್ಯಾಗ ಅವ್ನ ಮುಂದೆ ನಾಮಕರಣ ಬಂತು. ಆವಾಗ ನಾನು ಅವನಿಗೆ ಒಂದು ಗೋಲ್ಡ್ ರಿಂಗ್ ಎತ್ಕೊಂಡು ಹೋಗಿದ್ದ. ಹೋಗ್ಬಿಟ್ಟು ಆವಾಗ ಅವ್ರ ಫ್ಯಾಮಿಲಿಗೆ ಪರಿಚಯ ಮಾಡಿಸಿದ್ದು. ಅವ್ರ ಫ್ಯಾಮಿಲಿ ಕಡೆ ಅಂದ್ರೆ ಅವರು ಹೆಂಡತಿ ಕಡೆ ಮಿಡಲ್ ಕ್ಲಾಸೇ ಇದ್ದಾರೆ. ಅವ್ರ ಮನೆಯಲ್ಲಿ ಸಮೇತ ನನಗೆ ಒಂದಿನ ನೀನು ಬೇರೆಯವಳು ಅಂತ ನನಗೆ ನೆನ್ಸ್ಕೊಂಡಿಲ್ಲ. ಒಂದು ಹೆಣ್ಣು ಮಗು ಗಂಡ ಮನೆಯಿಂದ ಹೆಂಗೆ ಬರೋಣ, ಹೆಂಗೆ ಅವ್ರಿಗೆ ಸ್ವಾಗತ ಮಾಡ್ತಾರೆ ಸೇಮ್ ಅದೇ ಥರ ಮಾಡಿ ಮತ್ತು ನನಗೆ ಬರಾಳೆಗೆ ತವ್ರ ಮನೆ ಸೀರೆ ಅಂತ ನನ್ಗೆ ಇಷ್ಟ ಪ್ರಕಾರ ಅದು ನಾನು 1,000 ತೆಗಿತೀನಿ, 5,000 ತಗೊಂಡ್ರೆ 10,000 ತೊಗೊತೀನಿ. ನನ್ನ ನಮ್ಮ ಯಜಮಾನ್ರ ಹೆಂಡ್ತಿಗೆ ಭೀ ತಾಯಿ ತಂದೆ, ನನಗೆ ತಾಯಿ ತಂದೆ ಇಲ್ಲಲ್ಲ, ಅವರೇ ನನಗೆ ತಾಯಿ ತಂದೆ ಅನ್ನೋಂತ ಹೇಳ್ತಾ ಇದ್ದ. ಅವರು ನನಗೆ ಅಪ್ಪನೇ, ಅವ್ರು ನನಗೆ ನನ್ನ ಮಗಳು ಯಾವುದು ಮುಟ್ತಾಳ ಅದೇ ಸೀರೆ ಇಸ್ಕೊಟ್ಕೊಡು ಅಂತ ನಮ್ಮ ತಂಗಿಗೆ ಹೇಳಿದ್ದ. ತಂಗಿಗೆ ಅಂದ್ರೆ ನಮ್ಮ ಯಜಮಾನ್ರ ಹೆಂಡ್ತಿ ಅಕ್ಕಗೆ, ಅವಳು ಅಲ್ಲೇ ಇರೋದು ಪಕ್ಕದ ಊರಾಗೆ. ನಾನು ಬಂದಿನಂತ ಎಲ್ಲರೂ ಬಂದಿದ್ರು ಅಲ್ಲಿ. ಆವಾಗ ನಾನು ನನಗೆ ಹೆಂಗೆ ಗೊತ್ತಾ, ನನಗೆ ಯಾವ ಥರ ಬೇಕೋ ಅದು ನಾನು ಯಾವಾಗ ಚಾಯ್ಸ್ ಮಾಡಲ್ಲ. ನಾವು ಒಬ್ರ ಹತ್ರ ಎಷ್ಟು ಇಸ್ಕೊಂಡ್ರೆ ಅವ್ರಿಗೆ ಸಮಾಧಾನ ಇರುತ್ತಾ, ಸಮಾಧಾನ ಅಂತ ಅವ್ರ ಹತ್ರ ಇವಾಗ ನಾವು ಬಡವ್ರ ಹತ್ರ ಹೆಂಗೆ ತೊಗೋಬೇಕು, ದುಡ್ಡು ಇರೋರ ಹತ್ರ ಹೆಂಗೆ ತೊಗೋಬೇಕು ಅಂತ ನಾನು ಆ ಥರ ಇಲ್ಲ. ನಮ್ಗೆ ಎಷ್ಟು ಅವ್ರು 10,000 ಸೀರೆ ಕೊಟ್ರೆ ಸೀರೆನೇ, 100 ರೂಪಾಯಿಗೆ ಸೀರೆ ಕೊಟ್ಟರೆ ಸೀರೆನೇ. ಬಟ್ ನಮ್ಮಪ್ಪ ಅಂತ ಅವ್ರಿಗೆ ಹೇಳ್ತೀನಿ, ಅವ್ರು ನನಗೆ 3,000 ಸೀರೆ ತೆಗಿ ಹೇಳಿದ್ರು, ನಾನು 500 ರೂಪಾಯಿ ಸೀರೆ ತೆಗ್ದಿದ್ದೆ. ಅಂದ್ರೆ ಭೀ ನಮ್ಮ ತಂಗಿ ಬೇಡ ಪಪ್ಪ ಬೈದು ಬಿಡ್ತಾರೆ ಅಂದ್ಬಿಟ್ಟು ಲಾಸ್ಟಲ್ಲಿ 1,000 ರೂಪಾಯಿ ಸೀರೆ ತಕ್ಕೊಂಡಿದ್ದು. ನನಗೆ ನಾನು ಬರಾಳೆಗ ನಮ್ಮ ತಾಯಿ ಸಮೇತ ನನಗೆ ಒಂದು ಐಟಮ್ ಕಡಿಮೆ ಕೊಟ್ಟಿರ್ಬೋದು. ನನಗಿಲ್ಲಿ ನಮ್ಮ ಊರ ಸೈಡ್ ಬ್ಲಾಕ್ ಖಾರ ಮಾಡ್ತಾರೆ, ಇಲ್ಲಿ ರೆಡ್ ಚಿಲ್ಲಿ ತಿಂತಾರಲ್ಲ, ನಮ್ಮ ಕಡೆ ಬ್ಲಾಕ್ ಮಸಾಲ ಖಾರ ಮಾಡ್ತಾರೆ. ನನಗೆ ಅದೇ ಬೇಕಂದ್ರೆ ನನಗೋಸ್ಕರ ಮಾಡಿ ಒಂದೆರಡು ದಿನ ರೆಡಿ ಮಾಡಿ ಎಲ್ಲಿ ನನಗೇನೇನು ಬೇಕೆಲ್ಲ ಬಾಕ್ಸಲ್ಲಿ ಹಾಕಿ ನನಗೆ ಅಷ್ಟೇ ಗಂಡ ಮನೆಗೆ ಹೆಂಗೆ ಕಳಿಸ್ತಾರೆ ಹಾಗೆ ಸನ್ಮಾನ ಮಾಡಿ ಕಳಿಸಿದ್ರು. ಅದೇ ಥರ ನಮ್ಮ ಯಜಮಾನ್ರ ಮನೆಗೆ ಭೀ ನಾನು ಹೋದ ಮಗು ನಾಮಕರಣಕ್ಕೆ ಇಡೀ ಊರೇ ನೋಡ್ತಾಯಿತ್ತು, ಇಂಥವ್ರು ನಿಮ್ಮ ಮನೆಗಲ್ಲ ಕರೆದ್ರೆ ಅವ್ರಿಗೆ ಈಸಿಲಿ ಯಾರ ಮನೆಗೆ ಹೋಗಲ್ಲ, ನಿಮ್ಮ ಮನೆಗೆ ಹೆಂಗೆ ಬಂದರು, ಯಾರು ಕರ್ಕೊಂಡು ಬಂದಿದ್ದು ಅಂದ್ಬಿಟ್ಟು ನನಗೋಸ್ಕರ ಎಲ್ಲರೂ ಕೇಳ್ತಾಯಿದ್ರು. ಅವಾಗ ಯಜಮಾನ್ರು ಹೇಳಿದ್ದು, ನಾನೇ ಕರ್ಕೊಂಡು ಬಂದು ನನ್ನ ಹೆಂಡ್ತಿನೇ ಅವಳಂತ. ನಮ್ಮ ಅತ್ತೆ ಮಾವ ಸಮೇತ ಈಸಿಲಿ ಒಬ್ಬರು ಆ ತಾಯಿ ತಂದೆ ಮಾತು ಕೇಳಾರ್ದೆ ಹುಡುಗಿಗೆ ಮದುವೆ ಮಾಡ್ಕೊಂಡ್ರೆ ಅವ್ರು ಹೆಂಗೆ ನೋಡ್ತಾರೆ ಅಂದ್ರೆ ಭೀ ಅವ್ರ ತಾಯಿ ತಂದೆ ಭೀ ಅಷ್ಟೇ ಗೌರವ ಕೊಟ್ಟಿದ್ದಾರೆ. ನಮ್ಮ ಯಜಮಾನ್ರ ಅಪ್ಪನೇ ಹಿಂಗೆ ನಿಂತ್ಕೊಮ್ಮ, ಹಿಂಗೆ ಫೋಟೋ ತೆಗಿಬೇಕು, ಹಂಗೆ ಫೋಟೋ ತೆಗಿಬೇಕು ಅಂತ ಫೋಟೋ ತೆಗಿತಾಯಿದ್ರು. ಹೋಗಿ ಅಲ್ಲಿ ಎಲ್ಲ ಪ್ರೋಗ್ರಾಮ್ ಫಂಕ್ಷನ್ ಎಲ್ಲ ಅದು ಹಳ್ಳಿನೇ ಅಲ್ಲಿ ಮಾಡಿ.
ಅದು ಹಳ್ಳಿನೇ.
ಆವಾಗ ನಮ್ಮ ಯಜಮಾನ್ರು ಹೇಳಿದರು, ಅವ್ರ ಹೆಂಡ್ತಿಗೆ ಮದುವೆಲಿ 5,000 ಸೀರೆ ತೊಗೊಂಡಿದ್ರಲ್ಲ, ಇವಾಗ ಅವಳ ಮಗು ನಾಮಕರಣಕ್ಕೆ ನಮ್ಮ ಮನೆಗೆ ಫಸ್ಟ್ ಟೈಮ್ ಬರ್ತಾಳೆ, ನೀನು ಅವಳಿಗೆ ಭೀ ಅದೇ ಥರ ಸೇಮ್ ಸೀರೆ 5,000 ತೊಗೋಬೇಕಂತ ಅವ್ರ ಅಮ್ಮಗೆ ಹೇಳಿ ಅವಳಿಗೆ ಗ್ರೀನ್ ಕಲರ್ ಕೊಡ್ಸಿದ್ದು, ನನಗೆ ಪಿಂಕ್ ಕಲರ್ ಕೊಡ್ಸಿದ್ದು 5,000 ಸೇಮ್ ಸೀರೆ ಈಸ್ಕೊಟ್ಟು ಕೊಟ್ಟು. ಮತ್ತು ಅವ್ರ ಮನೇಲಿ ಒಂದು 4 ದಿವಸ ಇದ್ದು ನಾನೆಲ್ಲ ಪ್ರೋಗ್ರಾಮ್ ಮುಗಿಸಿ ನಾನು ಬಂದಿದ್ದು. ಆಮ್ಯಾಗ ಸ್ವಲ್ಪ ದಿನ ಬಿಟ್ಟು ನಮ್ಮ ಯಜಮಾನ್ರು ಬಂದಿದ್ದು.
ಓಕೆ, ಇವಾಗಲೂ ಬರ್ತಾ ಇರ್ತಾರಾ?
ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಓಕೆ, ನೀವು ಅವಾಗ ಇದ್ದಿದ್ದು ಆನಂತಪುರ ಏನೋ ಹೇಳಿದ್ರಿ, ಇಲ್ಲಿಗೆ ಯಾವಾಗ ಶಿಫ್ಟ್ ಆಗಿದ್ದು?
ಹೌದು. ಇಲ್ಲಿ ಬಂದು 2 ವರ್ಷ ಆಯಿತು.
ಏನಕ್ಕೆ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆದ್ರಿ?
ಅಲ್ಲಿ ಭೀ ಸೇಮ್ ಹಿಂಗೆ ಮನೆ ಇತ್ತು. ಅವರು ಮನೆ ಒಡೆದ್ಬಿಟ್ಟು ಅಪಾರ್ಟ್ಮೆಂಟ್ ಕಟ್ಟಬೇಕಂತ ಹೇಳಿದ್ರು, ಅದಕ್ಕೆ ಖಾಲಿ ಮಾಡಿಸಿದ್ದು.
ಆಟೋ ಕಡೆ ಒಲವು ಇದ್ದಿದ್ದು.
ಹಾಂ, ಆಟೋ ಗಾಡಿ ಇಲ್ಲಿ ಬರಾನೇ ಆಟೋ ಬಂದಿದ್ದೆ ನನಗೆ.
ಹ್ಞೂ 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 ಬರ್ಬೇಕಾರ್ಲೆ ಆಟೋಗೆ ಬಂದಿದ್ದು.
ಇಲ್ಲ, ಬರಲಿಲ್ಲ ಅವಾಗ.
ಓಕೆ, ಒಟ್ಟಾರೆಯಾಗಿ ನಿಮ್ಮ ಲೈಫಲ್ಲಿ ಇಷ್ಟೆಲ್ಲ ಘಟನೆಗಳು ನಡೀತಾ ನಡೀತಾ ಹೋಯ್ತು.
ಇವಾಗ ನಮ್ಮ ಒಂದು ಯಜಮಾನ್ರಿಗೋಸ್ಕರ ಇವಾಗ ಅವ್ನು ಸಿಕ್ಕಿದ್ಕೆ ನನಗೆ 2 ಫ್ಯಾಮಿಲಿ ಸಿಕ್ತು. ಇವಾಗ 2 ಫ್ಯಾಮಿಲಿ ಜೊತೆ ನಾನು ಇದ್ದ, ನನ್ನ ಫ್ಯಾಮಿಲಿ ನಾನು ಮಿಸ್ ಮಾಡ್ಕೊತ ಇದ್ದೆ ಇಷ್ಟು ದಿನ. ಬಟ್ ನನಗೆ ಈ 2 ಫ್ಯಾಮಿಲಿದಿಂದ ನನ್ನ ಫ್ಯಾಮಿಲಿ ನನಗೆ ಜ್ಞಾಪಕ ಬರ್ತಾ ಇರಲಿಲ್ಲ. ಇವಾಗ ರೀಸೆಂಟಾಗಿ ನನ್ನ ಫ್ಯಾಮಿಲಿ ಸಮೇತ ನನಗೆ ಅಟ್ಯಾಚ್ ಮಾಡೈತೆ. ನನಗೆ ಇವಾಗ ಲೈಫಲ್ಲಿ ನನಗೆ ದುಡ್ಡು, ಒಡವೆ, ಆಸ್ತಿ ಇರಲಿಲ್ಲ ಅಂದ್ರೆ ಪರವಾಗಿಲ್ಲ, ನನ್ನ ಜನ ನನ್ನ ಜೊತೆ ಇದ್ದಾರೆ, ನನಗೆ ಅದೇ ದೊಡ್ಡ ಆಸ್ತಿ ಅಂತ ನಾನು ತಿಳ್ಕೊತಾ ಇದ್ದೀನಿ. ನನ್ನ ಜೀವನದಲ್ಲಿ ನಾನು ತುಂಬ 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 ಹ್ಯಾಪಿಯಾಗಿದ್ದೀನಿ. ನಾನು ಎಲ್ಲ ದೇವ್ರಿಗೆ ಎಷ್ಟೋ ನಾನು thanks ಹೇಳಿದ್ರೆ ಭೀ ಕಡಿಮೆ.
ಓಕೆ, ಇವಾಗ ನಿಮ್ಗೆ ಅನಿಸಿಲ್ವಾ ಭಿಕ್ಷಾಟನೆ ಮಾಡಿದರೆ ಜಾಸ್ತಿ ದುಡಿತಾ ಇದ್ದೆ, ಅದ್ರಲ್ಲೇನು ಕಷ್ಟಪಡಂಗಿತ್ತಿಲ್ಲ ಇವಾಗ ಅಂತ ಹೇಳಿದರೆ?
ನನಗೆ ಏನಂದ್ರೆ ನನ್ನ ಸ್ಟಾರ್ಟಿಂಗ್ ಹಿಡಿದು ದುಡ್ಡಿಗೆ ಬೆಲೆ ಕೊಟ್ಟಿಲ್ಲ. ಒಂದು ಪ್ರೀತಿದಲ್ಲಿ ಆದ್ರೆ ಭೀ ಪ್ರೀತಿಗೆ ಬೆಲೆ ಕೊಟ್ಟಿದ್ದು, ಮತ್ತು ಇದರಲ್ಲಿ ಆದ್ರೆ ಭೀ ಅದ್ರಲ್ಲಿ ಏನಂದ್ರೆ ಅದರಲ್ಲಿ ದುಡ್ಡು ಜಾಸ್ತಿ ಸಿಗ್ತಾಯಿತ್ತು, ಗೌರವ ಸಿಗ್ತಾ ಇರಲಿಲ್ಲ. ಇವಾಗ ನನಗೆ ಆಟೋ ಫೀಲ್ಡಲ್ಲಿ ದುಡ್ಡು ಕಡಿಮೆ ಸಿಗುತ್ತಾ, ಬಟ್ ನನಗೆ ಗೌರವ ಸಾಕಾದಷ್ಟು ಸಿಗುತ್ತೆ. ನಾನು ಅದ್ರ ಬೆಲೆನೇ ಕಟ್ಟೋಕ್ಕಾಗಲ್ಲ, ಅಷ್ಟು ಸಿಗುತ್ತೆ. ಇವಾಗ ನೋಡಿ, ಇವಾಗ ಒಂದು ವೇದಿಕೆ ಮ್ಯಾಗ ಕರೆದು, ಒಂದು ಮಂಗಳಮುಖಿ ಕರೆದು ವೇದಿಕೆ ಮ್ಯಾಗ ಸನ್ಮಾನ ಮಾಡ್ಬೇಕಂದ್ರೆ ಯಾವ ವೇದಿಕೆಯಲ್ಲಿ ನಮ್ಗೆ ಕರೆದು ಸನ್ಮಾನ ಮಾಡಿದಾರೆ? ನಾವು ದಿನಕ್ಕೆ 10,000 ಭಿಕ್ಷಾಟನ ಮಾಡಿದ್ರೆ ಭೀ ನಮ್ಗೆ ಯಾವ ಅಂಗಡಿದವನು ಒಂದು ರೋಜ್ ಕೊಟ್ಟಿಲ್ಲ, ಯಾವ ಅಂಗಡಿದವನು ಯಾವ ವೇದಿಕೆ ಮ್ಯಾಗ ಕರೆದು ನೀನು ಚೆನ್ನಾಗಿ ಕಲೆಕ್ಷನ್ ಮಾಡಿದಿ ಅಂತ ಒಂದು ಹಾರ ಶಾಲ್ ಹಾಕಿಲ್ಲ. ಬಟ್ ನಾನು ಈ ಆರ್ಟ್ ಫೀಲ್ಡಿಗೆ ಬಂದಿದ್ದೀನಿ. ನಾನು ಇಷ್ಟು ದಿನ ಅನ್ಕೊತ ಇದ್ದ ವೇದಿಕೆಗೆ ಪಾಲಿಟಿಕ್ಸ್ದವರು ದುಡ್ಡು ಇರೋರು ಮಾತ್ರ ಸನ್ಮಾನ ಆಗುತ್ತೆ, ಅವ್ರಿಗೆ ಮಾತ್ರ ಸನ್ಮಾನ ಮಾಡ್ತಾರೆ, ಅವ್ರಿಗೆ ಮಾತ್ರ ಹೋಗೋದು ಅವಕಾಶ ಇರುತ್ತೆ, ನಮ್ಗಂತ ಲೈಫಲ್ಲಿ ಇರಲ್ಲ ಅಂತ ನಾನು ತಿಳ್ಕೊಂಡಿದ್ದೆ. ಬಟ್ ನಾನು ಆಟೋ ಫೀಲ್ಡಿಗೆ ಬಂದುಬಿಟ್ಟು ನನಗೆ ಎಷ್ಟು ಎಷ್ಟು ವೇದಿಕೆಗೆ ನಾನು ಹೋಗಿ ಬಂದಿದ್ದೀನಿ, ಎಷ್ಟು ನ್ಯೂಸ್ ಚಾನಲ್ ನನ್ನ ಹತ್ರ ಬಂದು ಶೂಟಿಂಗ್ಸ್ ಮಾಡಿದಾರೆ, ಎಷ್ಟು ನ್ಯೂಸ್ ಚಾನಲ್ ಹತ್ರ ನಾನು ಸ್ಪೀಚ್ ಕೊಟ್ಟಿದ್ದೀನಿ, ಎಷ್ಟು ಸನ್ಮಾನ ಆಗಿದೆ ಲೆಕ್ಕನೇ ಇಲ್ಲ. ಯಾವ ಯಾವ ಏರಿಯಾಕ್ಕೆ ಹೋಗಿದ್ದೀನಿ, ಯಾವ ಯಾವ ಕಂಪ್ನಿದಲ್ಲಿ ನಾನು ಕರೆದು ಸನ್ಮಾನ ಮಾಡಿದ್ದಾರೆ. ನನಗೆ ನಾನು ಅದು ಲೆಕ್ಕ ಹಾಕೋಕ್ಕೆ ಆಗಿಲ್ಲ. ಮತ್ತು ನನ್ನ ಲೈಫಲ್ಲಿ ಇಷ್ಟೆಲ್ಲ ನನಗೆ ಗೌರವ ಸಿಗುತ್ತಂತ ನಾನು ಯಾವಾಗೂ ಯೋಚನೆ ಮಾಡಿಲ್ಲ.
ಓಕೆ. ನಿಮ್ಮ ಯಜಮಾನರು ಅಲ್ಲೇ ಸೆಟ್ಲು, ಊರಲ್ಲೇ ಸೆಟ್ಲ್ ಆಗಿದ್ದಾರೆ.
ಊರಲ್ಲೇ ಸೆಟಲ್ ಆಗಿದ್ದಾರೆ ಅಂದ್ರೆ ಅಲ್ಲಿನೂ ಇರ್ತಾರೆ, ಇಲ್ಲಿನೂ ಇರ್ತಾರೆ.
ಓಕೆ. ಇವಾಗ ಫಸ್ಟು ಟೈಮ್ ಮೀಡಿಯಾದಲ್ಲಿ ಬಂದಿದ್ದು ಯಾವಾಗ ನೀವು ಮಾಧ್ಯಮದಲ್ಲಿ? ನೀವು ಕರ್ನಾಟಕ ಜನತೆಗೆ ಪ್ರೀತಿ ಅನ್ನೋರು ಆಟೋ ಓಡಿಸ್ತಾ ಇದ್ದಾರೆ ಅಂತ ಎಲ್ರಿಗೂ ಗೊತ್ತಾಗಿದ್ದು ಯಾವಾಗ, ಹೇಗೆ?
ಸ್ಟಾರ್ಟಿಂಗ್ ನನಗೆ ಆಟೋ ಬಂದು ಒಂದು ವಾರದಲ್ಲೇ ಸ್ಟಾರ್ಟ್ ಆಯಿತು ನನಗೆ. ಇದು ಏನಪ್ಪ ಇಷ್ಟು ಚಾನಲ್ದವ್ರು ಬರ್ತಾರ ಅಂದ್ಬಿಟ್ಟು. ಬಟ್ ಅವ್ರಿಗೆ ಹೆಂಗೆ ಗೊತ್ತಾಗಿದೆ ನಾನೇ ಆಟೋ ಓಡಿಸ್ತೀನಿ, ನಾನೇ ಮಂಗಳಮುಖಿ ಇದ್ದೀನಂತ. ನಮ್ಮ ಸ್ಕೂಲ್ ಕರೆದೂ ತುಂಬ ಜನ ನನಗೆ ಚಾನಲ್ದವ್ರು ಮೀಟ್ ಆದರು. ಮತ್ತು ನಾನು ಇದರ ಮುಂಚೆ ಒನ್ ಟೈಮ್ ನಾನು ಸಂಘಟನೆಯಲ್ಲಿ ಅಧ್ಯಕ್ಷ ಆಗಿದ್ದ. ಆವಾಗ ಭೀ ಡ್ರೈವರ್ಗೋಸ್ಕರ ಹೋರಾಟ ಇತ್ತು. ಇದು ರ್ಯಾಪಿಡೋ ಏನೋ ಬೈಕ್ ಟ್ಯಾಕ್ಸಿ ಹೋರಾಟಕ್ಕೆ ಹೋಗಿದ್ದ. ಆವಾಗ ಅಲ್ಲಿ ತುಂಬ ಜನ ನ್ಯೂಸ್ ಚಾನಲ್ ಬಂದಿದ್ದರು. ಅಲ್ಲಿ ಎಷ್ಟು ಚಾನಲ್ ಜೊತೆ ಮಾತಾಡಿದ್ದೀನಿ ಲೆಕ್ಕನೇ ಇಲ್ಲ. ಮತ್ತು ಇನ್ನೂ ಒಂದು ಅಂದ್ರೆ ನನಗೆ ಈ ಚಾನಲ್ದಲ್ಲಿ ಇನ್ನೂ ಒಂದು ಇಷ್ಟ ಆಗಿದ್ದಂದ್ರೆ, ಒಂದು ಈ ರ್ಯಾಪಿಡ್ಗೋಸ್ಕರ ಹೋರಾಟ ಮಾಡಾಗ ಆ ದಿನ ಟೋಟಲ್ ಆಟೋ ಸ್ಟ್ರೈಕ್ ಮಾಡಿದ್ದೀವಿ ನಾವು. ಆ ಸ್ಟ್ರೈಕ್ ಮಾಡಾಗ ನಾವು ಪಾದಯಾತ್ರೆ ಮಾಡ್ತಾ ಇರಾಗ ಇವಾಗ ಯಾರೋ ಒಬ್ಬರು ಡ್ರೈವರ್ ಆಟೋ ತೊಗೊಂಡು ಬಂದ್ರೆ ನಾವು ಆಟೋ ಅಲ್ಲೇ ಹಿಡಿದು ಸೀಜ್ ಮಾಡಿ ಸೈಡಿಗೆ ಹಾಕ್ತಾಯಿದ್ದೆವು. ನಾವು ಡ್ರೈವರ್ ಹೋರಾಟ ಮಾಡ್ತಾಯಿದ್ದೆವು, ನೀನು ಡ್ರೈವರಾಗಿ ಹೆಂಗೆ ಆಟೋ ಓಡಿಸ್ತೀಯ ಅಂತ ನಾವು ಅವಾಗ ಆಟೋಗಳು ಸೀಜ್ ಮಾಡ್ತಾಯಿದ್ದೆವು. ಆ ಟೈಮದಲ್ಲಿ ಒಬ್ಬರು ಚೈನಲ್ದವರು ನನ್ನ ಮೇಲೆ ಫೋಕಸ್ ಮಾಡಿ ಒಂದು ನಂದು ನ್ಯೂಸ್ ಹಾಕಿದ್ದಾರೆ. ಅಷ್ಟು ಚೆನ್ನಾಗಿ ನ್ಯೂಸ್ ಹಾಕಿದ್ದಾರೆ. ಆ ನ್ಯೂಸ್ದಿಂದೇ ನಂದು ಇನ್ನೂ ಹೆಸರು ಫೇಮಸ್ ಆಗಿಬಿಟ್ಟಿದೆ.
ಓಕೆ. ಅಂದರೆ ನಿಮ್ಮ ಇದನ್ನ ನಿಮ್ಮ ಮನೇಲಿ ನೋಡಿದ್ದಾರೆ ಇವಾಗ ನೀವು ಆಟೋ ಓಡಿಸ್ಕೊಂಡಿರೋದು, ನ್ಯೂಸ್ ಚಾನಲೆಲ್ಲ, ನ್ಯೂಸ್ ಚಾನಲ್ ಬಂದಿದ್ದು.
ನಮ್ಮ ಮನೇಲಿ ಎಲ್ಲರಿಗೂ ಗೊತ್ತು. ನನಗೆ ಯಾವಾಗ ನನಗೆ ನಮ್ಮವರು ನಮ್ಮ ಫ್ಯಾಮಿಲಿ ನೀನು ಹೆಂಗಿದ್ರೆ ನಮಗೆ ಬೇಕಂತ ಹೇಳ, ನನ್ನ ವೀಡಿಯೋಸು ನನಗೆ ಸನ್ಮಾನ ಮಾಡಿದ್ದು, ನನಗೆ ನಾನು ಎಲ್ಲಿ ಯಾವ ಕಂಪ್ನೀಲಿ ಹೋಗಿ ಸ್ಪೀಚ್ ಕೊಟ್ಟಿದ್ದು, ನಾನು ಯಾವ ಥರ ಜೀವನ ಮಾಡ್ತಾ ಇರೋದು ಎಲ್ಲ ಕಳಿಸಿದ್ದೀನಿ.
ಸ್ಪೀಚು ಕೊಡ್ತೀರಾ?
ನಾನು ಎಲ್ಲ ಕಡೆಯಿಂದ ಹೋಗಿ ಮಾತಾಡ್ತೀನಿ. ನಾನು ಯಾವ ಒಂದು ವಿಷಯ ಕೊಟ್ಟರೆ ನಾನು ಮಾತಾಡ್ತಾ ಇರ್ತೀನಿ.
ಹ್ಞೂ. ಯಾವ ವಿಷಯದ ಬಗ್ಗೆ ನಿಮ್ಮ? ಓಕೆ.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ಬಂದು ಮಹಾರಾಷ್ಟ್ರ.
ಸೂಪರ್ ಅಲ್ಲ ಪ್ರೀತಿ ಅವರು ಇವಾಗ. ಮತ್ತು ಪ್ರೀತಿಯವರ ಬದುಕಲ್ಲಿ ಮತ್ತಿನ್ನೇನು ಬೇಕಾಗಿದೆ? ಎಲ್ಲ ಸಾಕಾಗಿದೆಯಾ? ಮತ್ತಿನ್ನೇನು ಪ್ಲಾನ್ ಇದೆ?
ಇವಾಗ ನಂದು ನೆಕ್ಸ್ಟ್ ಏನು ಪ್ಲ್ಯಾನ್ ಇಲ್ಲ. ಇವಾಗ ನನ್ನ ಫ್ಯಾಮಿಲಿ ಜೊತೆ ನಾನು ಫಸ್ಟಿನ ಥರ ನಾನು ಅವ್ರ ಜೊತೆ ಇರಬೇಕಂತ ಆಸೆ ಇದೆ. ಅವ್ರ ಜೊತೆ ಇದ್ಬಿಟ್ಟು ನಾನು ಫಸ್ಟ್ ಹೆಂಗಿದ್ದೀನಿ ಅದು ನನಗೆ ಬೇಕಾಗಿಲ್ಲ. ಇವಾಗ ನಾನು ಹಿಂಗಿದ್ದು ನಾನು ಫಸ್ಟಿನ ಲೈಫ್ ನಾನು ಬದುಕಬೇಕು, ಬದುಕಿ ನಮ್ಮ ಫ್ಯಾಮಿಲಿ ಜೊತೆ ನಾನು ಹ್ಯಾಪಿಯಾಗಿ ಇರಬೇಕು. ನನಗೆ ಯಾವ ಕೊರತೆನೂ ಇರಬಾರ್ದು, ನನ್ನ ಲೈಫಲ್ಲಿ ಹಿಂಗೆ ಆಗೈತೆ ಅಂತ ಯಾವ ಕೊರತೆ ಇರಬಾರ್ದು. ಆ ಥರ ಒಂದು ಜೀವನ ಮುಂದೆ ಆಗಬೇಕು ಅಂತ ನಾನು ಕನಸು ಕಟ್ಟಿದ್ದೀನಿ. ಅದನ್ನು ದೇವ್ರ ಹತ್ರ ನಿಜವಾಗ್ಲೂ ಅದು ಕನಸಾಗಿ ನೆನಸಾಗಿ ನಾನು ಮಾಡೇ ಮಾಡಿ ತೋರಿಸ್ತೇ ತೋರಿಸ್ತೀನಿ.
ಮತ್ತು ನಿಮ್ಗೆ ಯಾವತ್ತೂ ಆಕ್ಸಿಡೆಂಟ್ ಆಗಲಿ ಆ ಥರ ಆಗಲಿ ಏನು ಆ ಸಣ್ಣ ಪುಟ್ಟದ್ದೇನಾದರೂ ಆಗಿದೆಯಾ
ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಆಗಿದೆ ಆಟೋದಲ್ಲಿ.
ಆಟೋದಲ್ಲಿ?
ತುಂಬ ಸರಿ ಆ ಥರ ಆಗಿದೆ. ಒನ್ ಟೈಮ್ ತಪ್ಪು ನಮ್ಮದು ಇರುತ್ತೆ, ಒನ್ ಟೈಮ್ ತಪ್ಪು ಅವ್ರದ್ದೇ ಇರುತ್ತೆ. ನಾವು ಅಲ್ಲಿಂದ ಅಲ್ಲೇ ಅಂಡರ್ಸ್ಟ್ಯಾಂಡ್ ಮಾಡಿ ನಾನು ದೊಡ್ಡ ವಿಷಯ ಯಾವುದು ಮಾಡೋಕ್ಕೆ ಹೋಗಿಲ್ಲ. ಯಾವುದು ತನಕ ಇನ್ನೂ ತನಕ ಯಾವುದು ಕೇಸ್ ನಾನು ಪೊಲೀಸ್ ಸ್ಟೇಷನ್ ತಕ ಮೆಟ್ಟಲು ಹತ್ತಿಲ್ಲ. ಅವ್ರದ್ದು ತಪ್ಪಾಗಲಿ ನಮ್ಮ ತಪ್ಪಾಗಲಿ ನಾವು ಇಬ್ಬರು ಅಂಡರ್ಸ್ಟ್ಯಾಂಡ್ ಡ್ರೈವರಾಗಿ ಮಾಡಿ ಅಲ್ಲೇ ಪ್ರಾಬ್ಲಮ್ಸ್ ಅಲ್ಲಿ ಇದು ಮಾಡಿದ್ವಿ.
ಸಿಗುತ್ತಾ ಮಂಗಳಮುಖಿಯರಿಗೆ ಮನೆ ಈಸಿಯಾಗಿ ಬೆಂಗಳೂರಲ್ಲಿ?
ಈಜಿಗೆ ಸಿಗಲ್ಲ, ಸ್ವಲ್ಪ ಕಷ್ಟನೇ. ಯಾಕಂದ್ರೆ ಎಲ್ಲಾರೇ ಮಂಗಳಮುಖಿ ಒಳ್ಳೆಯವರಲ್ಲ, ಎಲ್ಲರೂ ಮಂಗಳಮುಖಿ ಕೆಟ್ಟವರಲ್ಲ. ಯಾರೋ ಒಬ್ಬರು ತಪ್ಪು ಮಾಡೋದಿರ್ತಾರೆ. ಆ ತಪ್ಪು ಮಾಡೋಕ್ಕೂ ಕಾರಣನೂ ಸಮಾಜ ಇರುತ್ತೆ, ಬಟ್ ಸಮಾಜ ಗೊತ್ತಿರಲ್ಲ. ಬಟ್ ಇವಾಗ ಕೆಲವರು ಭಯ ಪಡ್ತಾರೆ, ಕೆಲವ್ರು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಬಟ್ ಇವಾಗ ಸಮಾಜದಲ್ಲಿ ಭೀ ಬದಲಾವಣೆ ಆಗ್ತಾಯಿದೆ, ನಾವು ಬದಲಾವಣೆ ಮಾಡಿ ತೋರಿಸ್ತಾ ಇರೋದಕ್ಕೆ ಅಷ್ಟೇನೂ ನನಗೆ ಕ್ರಿಟಿಕಲ್ ಅನ್ನಿಸ್ತಾ ಇಲ್ಲ, ಸಿಗ್ತಾ ಇದ್ದಾವೆ ಮನೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.